ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಟ್ಟಣ ಪದವಿ ಪೂರ್ವ ಕಾಲೇಜಿನ ನೆಲಹಾಸು ಕಾಮಗಾರಿ ಕಳಪೆ. ಯಳಂದೂರು ಪಟ್ಟಣ ಪದವಿ ಪೂರ್ವ ಕಾಲೇಜಿನ ನೆಲಹಾಸು ಕಾಮಗಾರಿ ಸಮರ್ಪಕವಾಗಿ ಕಾಮಗಾರಿ ನಿರ್ವಹಣೆ ಮಾಡದೆ ಕಳಪೆ ಕಾಮಗಾರಿ ಮಾಡುತ್ತಿದ್ದಾರೆಂದು ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಮಹೇಶ್ ರವರು ಆರೋಪಣೆಯನ್ನ ಮಾಡಿದ್ದಾರೆ. ಅವರು ಪಟ್ಟಣದ ಪದವಿ ಪೂರ್ವ ಕಾಲೇಜಿನ ನೆಲಹಾಸು ಕಾಮಗಾರಿ ಹಾಗೂ ಶೌಚಾಲಯ ನಿರ್ಮಾಣ ಕಾಮಗಾರಿಯನ್ನ ಪರಿಶೀಲಿಸಿ ಮಾತನಾಡಿದರು. ಪದವಿ ಪೂರ್ವ ಕಾಲೇಜಿನ ನೆಲಹಾಸು ಕಾಮಗಾರಿಗೆ 12 ಲಕ್ಷ ಹಾಗೂ ಶೌಚಾಲಯ ನಿರ್ಮಾಣಕ್ಕೆ 5.20 ಲಕ್ಷ ಅನುದಾನ ಬಿಡುಗಡೆಯಾಗಿದೆ. ಕಾಮಗಾರಿ ನಡೆಯುತ್ತಿದ್ದು ಅತ್ಯಂತ ಕಳಪೆ ಗುಣಮಟ್ಟದಲ್ಲಿ ಕಾಮಗಾರಿಯನ್ನ ನಡೆಸುತ್ತಿದ್ದಾರೆ. ಕಾಮಗಾರಿ ಗುತ್ತಿಗೆ ಪಡೆದಿರುವ ಗುತ್ತಿಗೆದಾರರು ಸರಿಯಾದ ರೀತಿಯಲ್ಲಿ ಕಾಮಗಾರಿ ನಿರ್ವಹಣೆ ಮಾಡದೆ ಗುತ್ತಿಗೆದಾರರು ಸರ್ಕಾರದ ನಿಯಮಾವಳಿಯನ್ನ ಪಾಲಿಸುತ್ತಿಲ್ಲ. ಕಾಮಗಾರಿ ಗುಣಮಟ್ಟ ಪರಿಶೀಲನೆ ಯಾವೊಬ್ಬ ಅಧಿಕಾರಿಯಾಗಲಿ ಮಾಡ್ತಾ ಇಲ್ಲ, ಗುತ್ತಿಗೆದಾರನಾಗಲಿ ಸ್ಥಳಕ್ಕೆ ಬರ್ತಾ ಇಲ್ಲ. ಕೆಲಸಗಾರರು ಮಾಡಿದ್ದೇ ಕಾಮಗಾರಿ ಎನ್ನುವಂತೆ ಇಲ್ಲಿ ನಡೀತಾ ಇದೆ. ನೆಲಹಾಸು ಕಾಂಪೌಂಡ್ ಎತ್ತರ ಕಾಮಗಾರಿ, ಶೌಚಾಲಯ ನಿರ್ಮಾಣ ಕಾಮಗಾರಿಗಳು ಕಳಪೆಯಾಗಿ ನಡೆಯುತ್ತಿದ್ದರೂ ಸಂಬಂಧಪಟ್ಟ ಜಿಲ್ಲಾ ಪಂಚಾಯಿತಿ ತಾಂತ್ರಿಕ ಉಪವಿಭಾಗ ಅಧಿಕಾರಿಗಳು, ಇಂಜಿನಿಯರ್ಗಳು ಕಾಮಗಾರಿ ನಡೆಯುವ ಸ್ಥಳಕ್ಕೆ ಭೇಟಿ ನೀಡದೇ ಇರುವುದರಿಂದ ಕಾಮಗಾರಿ ಗುಣಮಟ್ಟ ಇರದೆ ಸರ್ಕಾರದ ಅನುದಾನ ದುರುಪಯೋಗ ಆಗ್ತಿದೆ, ಇತ್ತ ಗಮನ ಹರಿಸ್ತಿಲ್ಲ ಅಂತ ಆರೋಪಣೆಯನ್ನ ಮಾಡಿದ್ದಾರೆ. ಹಳೆ ಕಟ್ಟಡಕ್ಕೆ ನೆಲಹಾಸು ಕಾಮಗಾರಿ ನಿರ್ವಹಣೆ ಮಾಡುತ್ತಿರುವುದರಿಂದ ಯಾವುದೇ ರೀತಿಯ ಪ್ರಯೋಜನ ಆಗ್ತಿಲ್ಲ. ಕಟ್ಟಡಗಳು ಶಿಥಿಲಗೊಂಡು ಗೋಡೆಗಳು ಬಿರುಕು ಬಿಟ್ಟು ಉದುರುತ್ತಿರುವುದು ನೆಲಹಾಸು ಕಾಮಗಾರಿ ಮಾಡುತ್ತಿರುವುದರಿಂದ ಮುದುಕಿಗೆ ಶೃಂಗಾರ ಮಾಡಿದಂತಾಗಿದೆ. ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತು ಕಾಮಗಾರಿ ನಡೆಯುವ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಗುಣಮಟ್ಟ ಕಾಮಗಾರಿ ಮಾಡುವಂತೆ ಸೂಚನೆ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ವರದಿ S Puttaswamy Honnur, news 26 Kannada, Chamarajanagar.
MG ನಮಸ್ತೆ. ಓ, ರಜಾ ಹಾಕೊಂಡಿದ್ದೀರಾ? ಈಗ ಇಲ್ಲಿ ಇಂಜಿನಿಯರ್ ಮತ್ತೆ ಕಾಂಟ್ರಾಕ್ಟ್ ಯಾರು ಅಂದ್ರೆ ಇದಕ್ಕೆ ಟೈಲ್ಸ್ ಹಾಕ್ತಾರಲ್ಲ, ಅದ್ಯಾರು? ಯಾರು ಯಾರು ಅಂದ್ರೆ ನಾತಿಕ್ ಪಾಷಾ ಅಂತನಾ? ಅದನ್ನ ಒಂಚೂರು ನಾತಿಕ್ ಪಾಷಾ ಅವ್ರು ಕಳಿಸ್ಕೊಡಿ. ಅದೊಂದು ಮತ್ತೆ ಈಗ PRD ಅಲ್ಲಿ 5.2 ಆಯ್ತಾ ಇದೆಯಲ್ಲ ಟಾಯ್ಲೆಟ್, ಅದ್ರ ಎಸ್ಟಿಮೇಷನ್ ಕೂಡ ಬೇಕು ಅನ್ನಿ. ಈಗ ಹೂಡಿಕೆ ಮಾಡ್ತೀರಾ ಒಂಚೂರು ಅದನ್ನ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.